ಶಿಶುವಿನಹಳ್ಳಿ ಬಸವಣ್ಣಯ್ಯ ಸ್ವಾಮಿ ಹಿರೇಮಠಿವರ ಸಾರಥ್ಯದಲ್ಲಿ ಮನೋರಂಜನೆ ಹಾಗೂ ವಿಶೇಷ ಸುದ್ದಿಗಾಗಿ Nagavi nana ಯೂಟ್ಯೂಬ್ ಚಾನೆಲ್ ವೀಕ್ಷಿಸಿ. ಬೇಡಿದವರಿಗೆ ಬೇಡಿದ್ದನ್ನ ಕರುಣಿಸುವ ನವಲಗುಂದದ ರಾಮಲಿಂಗ ಕಾಮಣ್ಣ ದೇವರು. ಸಾಂಸ್ಕೃತಿಕ ನಗರಿ ಧಾರವಾಡ ಜಿಲ್ಲೆಯ ನವಲಗುಂದ ಪಟ್ಟಣವು ಹಲವು ವಿಶೇಷತೆಗಳಿಂದ ಶತಶತಮಾನಗಳಿಂದ ಜನಮಾನಸದಲ್ಲಿ ಉಳಿದಿದೆ. ನೂರಾರು ವರ್ಷಗಳ ಹಿಂದೆ ಸ್ಥಾಪನೆಯಾದ ಮಹಾಗಣಪತಿ ದೇವಸ್ಥಾನ, ಪಂಚಗ್ರಹ ಹಿರೇಮಠ ಗವಿಮಠ ಸೇರಿದಂತೆ ತಮ್ಮ ಜೀವಿತಾವಧಿಯಲ್ಲಿ ಶಿವಯೋಗಿ ಸಿದ್ಧಪುರುಷ ಅಜಾತ ನಾಗಲಿಂಗ ಮಹಾಸ್ವಾಮಿಗಳು ನಡೆದಾಡಿ ಭಕ್ತರನ್ನ ಉದ್ಧಾರ ಮಾಡಿದ ಪಾವನ ಕ್ಷೇತ್ರ ಶಿರಸಂಗಿಯ ಲಿಂಗರಾಜರು, ಶ್ರೀದೇವಿ ಆರಾಧಕರಾದ ತಪೋನಿಧಿ ಹುರ್ಕಡ್ಲಿ ಅಜ್ಜನವರು ಬಾಳಿ ಬೆಳಗಿದ ಪುಣ್ಯಕ್ಷೇತ್ರ, ನವಲಗುಂದ ಶಾಸಕರಾಗಿ ಜನಮನದಲ್ಲಿ ಉಳಿದಿರುವ ನಾಯಕನೂರಿನ ದಿವಂಗತ ಶ್ರೀ ಎಂಕೆ ಕುಲಕರ್ಣಿ, ಹುಬ್ಬಳ್ಳಿಯ ಅಮರಕೊಳದಲ್ಲಿ ನೂತನ ಎಪಿಎಂಸಿ ಸ್ಥಾಪನೆ ಮಾಡಿದ ಶಾಸಕರಾದ ಶಲವಡಿಯ ದಿವಂಗತ ಶ್ರೀ ಶಂಕರಗೌಡರು ಪಾಟೀಲ್ ಅವರು ತಮ್ಮ ಜನಮೆಚ್ಚುವ ಕಾರ್ಯಗಳ ಮೂಲಕ ನವಲಗುಂದ ಕ್ಷೇತ್ರದ ಗರಿಮೆಯನ್ನ ಹೆಚ್ಚಿಸಿದ್ದಾರೆ. ಬೃಹತ್ ನೀಲಮ್ಮ ತಾಯಿಯ ಕೆರೆ, ರೈತ ಚಳುವಳಿಯ ಕುರುಹು ಹೊಂದಿದ ಹುತಾತ್ಮ ರೈತ ಸ್ಮಾರಕ, ವಿಶ್ವ ಪ್ರಸಿದ್ಧಿ ಪಡೆದ ನವಲಗುಂದ ಜಮಖಾನ ನವಲಗುಂದವನ್ನ ಹೆಸರುವಾಸಿಯನ್ನಾಗಿಸಿವೆ. ಪ್ರತಿ ವರ್ಷ ಲಕ್ಷೋಪಲಕ್ಷ ಭಕ್ತ ಜನರ ಹರಕೆಗಳನ್ನು ಈಡೇರಿಸುವ ರಾಮಲಿಂಗೇಶ್ವರ ಓಣಿಯ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರು ನವಲಗುಂದದಲ್ಲಿ ಪ್ರತಿಷ್ಠಾಪನೆಯಾಗಿದ್ದು ಒಂದು ರೋಚಕ ಇತಿಹಾಸ. ಭಕ್ತರ ಕಾಮನೆಗಳನ್ನು ಈಡೇರಿಸುವ ರಾಮಲಿಂಗ ಕಾಮಣ್ಣ. ಹೋಳಿ ಹುಣ್ಣಿಮೆ ಬಂದರೆ ಸಾಕು, ಯುವ ಸಮುದಾಯ ಕುಣಿದು ಕುಪ್ಪಳಿಸುತ್ತದೆ. ರಂಗು ರಂಗಿನ ಬಣ್ಣಗಳನ್ನ ಒಬ್ಬರಿಗೊಬ್ಬರು ಎರಚಿ ಸಂತಸ ಪಡುವ ದಿನವದು. ಈ ದಿನದ ಧಾರ್ಮಿಕ ವಿಧಿವಿಧಾನಗಳು ಹಾಗೂ ಆಚರಣೆಯ ಉದ್ದೇಶಗಳನ್ನು ಅವಲೋಕಿಸೋಣ. ಶಿವಪಾರ್ವತಿಯರಿಂದ ಹುಟ್ಟುವ ಷಣ್ಮುಖನಿಂದ ಮೂರು ಲೋಕ ಕಂಟಕ ತಾರಕಾಸುರ ರಾಕ್ಷಸನ ಸಂಹಾರ ಮಾಡಬೇಕಾದುದರಿಂದ ಶಿವಪಾರ್ವತಿಯ ಮದುವೆ ಮಾಡಬೇಕು. ಕಾರಣ ಶಿವನ ತಪಸ್ಸನ್ನ ಭಂಗ ಮಾಡಲು ವಿಷ್ಣುವಿನ ಮಗ ಮನ್ಮಥನಿಗೆ ಎಲ್ಲ ದೇವತೆಗಳು ಹೇಳುತ್ತಾರೆ. ಆಗ ಮನ್ಮಥನು ಪುಷ್ಪಬಾಣ ಬಿಟ್ಟು ಶಿವನ ತಪಸ್ಸನ್ನ ಭಂಗ ಮಾಡುತ್ತಾನೆ. ಶಿವ ಸಿಟ್ಟಿಗೆದ್ದು ತನ್ನ ಮೂರನೇ ಕಣ್ಣಿನಿಂದ ಅವನನ್ನ ಸುಡುತ್ತಾನೆ. ಇದರ ದ್ಯೋತಕವಾಗಿ ಕಾಮದಹನವನ್ನ ಹೋಳಿ ಹಬ್ಬವನ್ನಾಗಿ ಆಚರಿಸುವ ಪರಂಪರೆ ಬೆಳೆದು ಬಂದಿದೆ. ಈ ಕಾಮದಹನ ಪ್ರಸಂಗವು ಮಹಾಕವಿ ಕಾಳಿದಾಸ, ಕುಮಾರ ಸಂಭವ ಹಾಗೂ ಹರಿಹರನ ಗಿರಿಜಾ ಕಲ್ಯಾಣದಲ್ಲಿ ಉಲ್ಲೇಖವಿದೆ. ಐತಿಹಾಸಿಕ ಹಿನ್ನೆಲೆ: ಸವಣೂರು ನವಾಬರ ಆಡಳಿತಾವಧಿಯಲ್ಲಿ ಸಿದ್ಧಿ ಪುರುಷನೊಬ್ಬ ವಿಶೇಷ ನಕ್ಷತ್ರ ದಿನದಂದು ವಿವಿಧ ಬಗೆಯ ಗಿಡಮೂಲಿಕೆ ಕಟ್ಟಿಗೆಗಳನ್ನು ಆಯ್ದು ತಂದು ಕಾಮಕಾಷ್ಟ ಮೂರ್ತಿ ರಚಿಸಲು ಸಿದ್ಧನಾದನಂತೆ. ಇದೇ ವೇಳೆ 99 ಗಿಡಮೂಲಿಕೆ ಕಟ್ಟಿಗೆಗಳಿಂದ ಮೂರ್ತಿ ಪ್ರತಿಷ್ಠಾಪಿಸಲು ಸಂಕಲ್ಪಕ್ಕೆ ಮುಂದಾದನು. ಆದರೆ ಇನ್ನೊಂದು ಗಿಡಮೂಲಿಕೆ ಕಟ್ಟಿಗೆ ಸಿಕ್ಕಿದ್ದರೆ ಆತನ ಲೌಕಿಕ ಸಂಕಲ್ಪದ ಮೂರ್ತಿಗೆ ಜೀವಕಳೆ ಬರುತ್ತಿತ್ತು ಎಂಬ ಪ್ರತೀತಿ ಇದೆ. ಅಷ್ಟರಲ್ಲಿ ದೈವ ಪುರುಷ ದೈವಾಧೀನರಾದರೆಂದು ಹೇಳುತ್ತಾರೆ. ಇನ್ನೊಂದು ಮೂಲಿಕೆ ಜೋಡಣೆಗಾಗಿ ಆತ ಕೊರೆದ ರಂಧ್ರವನ್ನ ಇಂದಿಗೂ ರಾಮಲಿಂಗ ದೇವರಲ್ಲಿ ಕಾಣಬಹುದಾಗಿದೆ. ನೂರಾರು ವರ್ಷದ ಹಿಂದೆ ಸಿದ್ಧಿ ಪುರುಷನ ಹಸ್ತದಿಂದ ತಯಾರಿಸಿದ ಮೂರ್ತಿಯನ್ನ ನವಲಗುಂದ ಪಟ್ಟಣಕ್ಕೆ ಯಾರು ಬರಮಾಡಿಕೊಂಡರು ಎಂಬುದು ಇಂದಿಗೂ ನಿಗೂಢವಾಗಿಯೇ ಉಳಿದಿದೆ. ಇಷ್ಟಾರ್ಥ ಪೂರೈಸುವ ಆದಿದೇವ.
ರಾಮಲಿಂಗೇಶ್ವರ ಕಾಮದೇವರು ಬೇಡಿದವರಿಗೆ ಬೇಡಿದ್ದನ್ನ ಕರುಣಿಸುವ ಕರುಣಾಳು ಆಗಿದ್ದಾನೆ. ಸಂತಾನವಿಲ್ಲದ ದಂಪತಿಗಳಿಗೆ ಸಂತಾನ ಭಾಗ್ಯ ಕರುಣಿಸಲು ರಾಮಲಿಂಗ ತೊಟ್ಟಿಲು, ಕಂಕಣ ಭಾಗ್ಯಕ್ಕಾಗಿ ಬೆಳ್ಳಿಯ ಬಾಸಿಂಗ, ಅನಾರೋಗ್ಯ ನಿವಾರಣೆಗೆ ಬೆಳ್ಳಿ ಕುದುರೆ, ಮನೆ ವಸತಿ ಇಲ್ಲದವರು ಛತ್ರಿ ಛಾಮರ, ಉದ್ಯೋಗ ಬದುಕಿಗೆ ನೆಲೆ ಕಂಡುಕೊಳ್ಳಬೇಕಾದರೆ ಬೆಳ್ಳಿ ಪಾದ ಅಥವಾ ಕುದುರೆ ಹರಕೆ ಹೊತ್ತು ಪೂಜಿಸಿದರೆ ಅವರ ಬೇಡಿಕೆ ಖಂಡಿತ ಈಡೇರುತ್ತದೆ ಎಂಬ ಪ್ರತೀತಿ ಇದೆ. ಇಷ್ಟಾರ್ಥ ಸಿದ್ಧಿ ಕಲ್ಪಿಸಿದ ನಂತರ ಇನ್ನೊಂದು ಬೆಳ್ಳಿ ಸಾಮಗ್ರಿ ಕಾಮಣ್ಣನಿಗೆ ಸಮರ್ಪಿಸಬೇಕು. ಹರಕೆ ತೀರಿಸುವ ಭಕ್ತರಿಗೆ ಸಂಘಟಕರೇ ಶುಲ್ಕ ವಿಧಿಸಿ ಪೂಜೆ ಪೂರೈಸುತ್ತಾರೆ. ರಾಜ್ಯ ಹೊರ ರಾಜ್ಯದಿಂದ ಆಗಮಿಸುವ ಅಪಾರ ಭಕ್ತರು ರಾಮಲಿಂಗೇಶ್ವರ ದೇವಸ್ಥಾನದಿಂದ ಬರುವ ಸುಮಾರು 2 ಕಿಲೋಮೀಟರ್ ದೂರದವರೆಗೆ ಸರತಿ ಸಾಲಿನಲ್ಲಿ ನಿಂತು ಸಿಡು ಬಿಸಿಲು ಎನ್ನದೇ ಭಕ್ತರು ದರ್ಶನ ಪಡೆಯುತ್ತಾರೆ. ಹೋಳಿ ಹುಣ್ಣಿಮೆ ಮರುದಿನ ರಾಮಲಿಂಗ ಕಾಮಣ್ಣನ ಮೆರವಣಿಗೆ ನಡೆಸಿ ಬೆಳಗ್ಗೆ ಕಾಮದಹನ ಮಾಡುತ್ತಾರೆ. ಇದೇ ಸಂದರ್ಭದಲ್ಲಿ ರಾಮಲಿಂಗ ಕಾಮಣ್ಣ ದೇವರ ಮೂಲ ಮೂರ್ತಿ ತೆಗೆದು ಅದರ ಬದಲಾಗಿ ಗಡಿಗೆ ಹಾಕಿ ಅಗ್ನಿಸ್ಪರ್ಶ ಮಾಡಲಾಗುತ್ತದೆ. ದಹನಗೊಳ್ಳುತ್ತಿರುವ ಕಾಮಣ್ಣನ ಗಡಿಗೆ ಮುಂದೆ ಬಿದ್ದರೆ ಮುಂಗಾರು ಉತ್ತಮ ಫಸಲು, ಹಿಂದೆ ವಾಲಿದರೆ ಹಿಂಗಾರು ಫಸಲು ಉತ್ತಮವಾಗಿ ಬರುತ್ತದೆ ಎಂಬ ವಾಡಿಕೆ ಇದೆ. ಪೂಜಾರಿಗಳೇ ಇಲ್ಲದ ಸಿದ್ಧಿ ಪುರುಷ. ನವಲಗುಂದ ರಾಮಲಿಂಗೇಶ್ವರ ಕಾಮದೇವರಿಗೆ ಪೂಜಾರಿಗಳೇ ಇಲ್ಲ. ಪ್ರತಿಯೊಂದು ದೇವಸ್ಥಾನದಲ್ಲಿ ಒಬ್ಬ ಪೂಜಾರಿ ಅಥವಾ ಪುರೋಹಿತನಿರುತ್ತಾನೆ. ಆದರೆ ರಾಮಲಿಂಗ ದೇವಸ್ಥಾನದಲ್ಲಿರುವ ಕಾಮಣ್ಣನಿಗೆ ಯಾವುದೇ ಪೂಜಾರಿ ಇಲ್ಲದಿರುವುದು ವಿಶೇಷ. ಹೋಳಿ ಹುಣ್ಣಿಮೆ ಪೂಜಾ ವಿಧಿವಿಧಾನದಲ್ಲಿಯೂ ಕೂಡ ಮಂತ್ರ ಘೋಷಣೆ, ಅರ್ಚನೆಯೂ ಇಲ್ಲ. ಭಕ್ತರೇ ಪೂಜೆ ಸಲ್ಲಿಸಿ ಹರಕೆ ಹೊರುವ ಸಂಪ್ರದಾಯ ಇಲ್ಲಿದೆ. ನವಲಗುಂದಕ್ಕೆ ಆಗಮಿಸುವ ಭಕ್ತರ ಹರಕೆ ಈಡೇರಿದ ಉದಾಹರಣೆಗಳು ಹೆಚ್ಚು. ರಾಜ್ಯ ಅಲ್ಲದೆ ಅನ್ಯ ರಾಜ್ಯದ ಲಕ್ಷಾಂತರ ಭಕ್ತರು ಆಗಮಿಸಿ ತಮ್ಮ ಹರಕೆಗಳನ್ನು ಹೊತ್ತು ಬೆಳ್ಳಿ ವಸ್ತು ತೆಗೆದುಕೊಂಡು ಹೋಗಿ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪೂಜೆ ಸಲ್ಲಿಸುತ್ತಾರೆ ಎಂಬುದು ಭಕ್ತರ ಅಭಿಪ್ರಾಯ. ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ನವಲಗುಂದ ರಾಮಲಿಂಗೇಶ್ವರ ಕಾಮಣ್ಣ ದೇವರ ದರ್ಶನ ಪಡೆಯುವ ಭಾಗ್ಯ ನಿಮ್ಮದಾಗಲಿ ಎಂಬುದು Nagavi nana ಯೂಟ್ಯೂಬ್ ಚಾನೆಲ್ನ ಸಂಸ್ಥಾಪಕರಾದ ಶಿಶುವಿನಹಳ್ಳಿ ಬಸವಣ್ಣಯ್ಯ ಸ್ವಾಮಿ ಹಿರೇಮಠ ಅವರ ಆಶಯ.